ಸೊ ನೋಡಿ, ಇದು ಯಾವುದೇ ಬೀಚ್ ಇಲ್ಲ, ಕೆ ಆರ್ ಎಸ್ ಬ್ಯಾಕ್ ವಾಟರಲ್ಲಿ ನೀರು ಬರ್ತಾ ಇರೋದು ಹಿಂಗೆ. ನೋಡಿ ಹೇಗಿದೆ, ನೀರು ತುಂಬ ಬಿಟ್ಟಿದೆ, ಫುಲ್ಲು ನೀರು ಬಿಟ್ಟಿಲ್ವಲ್ಲ. ನೋಡಿ ಕೆ ಆರ್ ಎಸ್ ಕಟ್ಟೆ ಹೆಂಗೆ ತುಂಬಿದೆ ಇಲ್ಲಿಂದ. ಬನ್ನಿ ಬನ್ನಿ ನೋಡಿ, ಎಷ್ಟು ಫೋರ್ಸಾಗಿ ಬೀಳ್ತಾ ಇದೆ ಗಾಡಿ, ನೀರಿನ ಅಲೆಗಳು, ಗಾಳಿ, ಯಪ್ಪ ಶಿವ.
ನೋಡಿ, ಅದು ಜಾಸ್ತಿ ಬರ್ತದೆ ಹಿಂಗೆ ನೋಡಿ. ಪ್ಯಾಂಟ್ಗಳು ಬಿಚ್ಚಿ ಬಿಚ್ಚಿ ಗಂಟಾಕು ಕೊಡ್ಬೇಕು.
ಕೊಡಬೇಕು, ಇಲ್ಲ ಯಾರು ಇಟ್ಕೋಬೇಕು. ಒಬ್ಬ ಟಿ ಶರ್ಟ್ ಟಿ ಶರ್ಟ್ ಹೋದ ಹೋದ ಕೊಚ್ಕೊ ಹೋದ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಸಂಡೇ ಫುಲ್ ಡೇ ಕರೆಂಟ್ ಇರಲ್ಲ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ಈಗ ನಾವು ಕೆ ಆರ್ ಎಸ್ ಡ್ಯಾಮ್ ನೋಡೋಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕೋಡಿಬಾಯಿ ಕಟ್ಟೆ ಅಂತ ಒಂದು ಪ್ಲೇಸ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಈಗ ಬಲ್ಮುರಿಗೆ ಫಸ್ಟ್ ಬಂದಿದ್ದೀವಿ. ಬಲ್ಮುರಿ ನೋಡ್ಕೊಂಡು ಈಗ ಕೆ ಆರ್ ಎಸ್ಗೆ ಹೋಗ್ತೀವಿ. ಸೊ ಅಲ್ಲಿ ಗೇಟ್ ಓಪನ್ ಮಾಡಿದ್ರಂತೆ. ಸೊ ಅಲ್ಲಿಂದ ನೋಡಿಕೊಂಡು K R S back water ಹೋಗ್ಬಿಟ್ಟು ಸೊ ಹಾಗೆ ಕೋಡಿಬಾಯಿ ಕಟ್ಟೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸೊ ಓಕೆ ಬನ್ನಿ ನೋಡೋಣ ಹೇಗಿದೆ ಏನು ಅಂದ್ಬಿಟ್ಟು. ಸೊ ನೋಡಿ.
ಸೊ ನೋಡಿ ನೀರು ಎಷ್ಟು ಜೋರಾಗಿ ಬರ್ತಿದೆ ಫೋರ್ಸಾಗಿ. ವಾವ್, ನೋಡಿ ಇಲ್ಲಿಂದ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ಬರೀ ಇದು ಮಾತ್ರ ಓಪನ್ ಮಾಡೋರು, ಈ ಕಡೆ ಓಪನ್ ಮಾಡಿಲ್ಲಪ್ಪ. ನಾಳೆ ಏನೋ ಸಿದ್ದರಾಮಯ್ಯ ಅವರು ಬಂದು ಇದು ಪಾದಾರ್ಪಣೆ ಮಾಡಿದ್ಮೇಲೆ ಓಪನ್ ಮಾಡೋದು.
ನೋಡಿ ಇದನ್ನ ನೋಡೋಕೆ ಎಷ್ಟೊಂದು ಜನ ಬಂದಿದ್ದಾರೆ. ಫುಲ್ ಒಂದು ಸ್ವಲ್ಪ ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ, ಫುಲ್ ಓಪನ್ ಮಾಡಿಲ್ಲ. ಸಖತ್ತಾಗಿದೆ ಮಾತ್ರ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ಇದನ್ನೇ ಇದನ್ನೇ ಪಿಕ್ನಿಕ್ ಸ್ಪಾಟ್ ಮಾಡ್ಕೊಂಬಿಟ್ಟಾರೆ.
ಹೋಗಿದ್ದು ಇಷ್ಟ.
ನೋಡಿ ಕೆ ಆರ್ ಎಸ್ ಕಟ್ಟೆ ಹೆಂಗೆ ತುಂಬಿದೆ ಇಲ್ಲಿಂದ. ಹಾಂ ಬನ್ನಿ ಬನ್ನಿ ನೋಡಿ. ಸೊ ಅದೇ ಮೇನ್ ಕಟ್ಟೆ ಪವನ್ ನೋಡಿಲ್ಲ, ಅದೇನಿದೆ ನೋಡು ಆಚೆ ನೋಡೋದು ನೋಡು, ಅದೇ ಮೇನ್ ಕಟ್ಟೆ. ಇಲ್ಲಿ ಗಂಟ ಬಿದ್ದಿದೆ ನೀರು ಫುಲ್ಲು ಗೇಟು.
ಇಲ್ಲೊಂದು ಕಡೆ ಬಂದಿದ್ವಿ, ಸಖತ್ತಾಗಿದೆ ಬ್ರಿಡ್ಜ್ ಮೇಲೆ ಹೆಂಗಿದೆ ನೋಡಿ, ಫುಲ್ ಹೊಳೆ ಕಾಣ್ತಾ ಇದೆ. K R S back water ಇದೆ. ಆ್ಯಕ್ಚುಲಿ ಏನಂದ್ರೆ ಫ್ರಂಟ್ ಗೇಟ್ ನೀರು ಬಿಟ್ಟಿಲ್ಲ ಇನ್ನೂ. ಸೊ ಇದು ಬ್ಯಾಕ್ ನೋಡಿ ಸಖತ್ತಾಗಿ ಕಾಣ್ತಾ ಇದೆ.
ಇಲ್ಲಿ ನಿಂತ್ಕೊಂಡು ನೋಡ್ಬೇಕು ನೀವು ನೋಡಿ.
ಅಪ್ಪ ರಿಯಲ್ ಆಗಿ ಸಖತ್ತಾಗಿದೆ ಮಾತ್ರ. ಸೊ ಏನು ಜನ ಅಂತಾರೆ ಇವತ್ತು, ಫುಲ್ ಜನ ಇದ್ದಾರೆ ಭಾನುವಾರ.
ಓ, ಇಲ್ಲಿಂದ ಇಳಿಲೇಬೋದು ನೋಡಿಲಿ.
ಏನಿದೆ ಅಬ್ಬಬ್ಬಬ್ಬಬ್ಬಾ.
ಸೂಪರ್ ಮಾತ್ರ ಇಲ್ಲಿಂದ. ಸೊ ನೋಡಿ, ಇದೇ ಬ್ರಿಡ್ಜು. ಸೊ ಇಲ್ಲೊಂದು ಗೇಟ್ ಇದೆ ಆ ಕಡೆಗೆ. ನೋಡಿ ಎಷ್ಟು ಫೋರ್ಸಾಗಿ ಬೀಳ್ತಾ ಇದೆ ಗಾಡಿ, ನೀರಿನ ಅಲೆಗಳು, ಗಾಳಿ, ಯಪ್ಪ ಶಿವ. ಸೊ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ನೀರಿದೆ. So danger place, danger Pavan ಇದು, ಗೊತ್ತಾಗಲ್ಲ ಅವ್ರಿಗೆ. ನೋಡಿ ಹೇಗಿದೆ ಇಲ್ಲಿ, ಸಖತ್ತಾಗಿದೆ ಮಾತ್ರ ಇಲ್ಲಿ ಸಮುದ್ರ ಅಲೆ ಇದೆ.
ಬಾಮ್ಮ, ಚಿನ್ನ ಮಾಡಲ್ಲ ಇಲ್ಲಿ, ಚಿನ್ನ ಮಾಡಲ್ಲ.
ಹಾಂ, ಇನ್ನೇನಾ
ಹೆಂಗೈತೆ ನೋಡ ಕಲ್ಗಳಿಲ್ಲಿ.
ಇಲ್ಲಿ. ಸೊ ನೋಡಿ, ಇದು ಯಾವುದೇ ಬೀಚ್ ಇಲ್ಲ, ಕೆ ಆರ್ ಎಸ್ ಬ್ಯಾಕ್ ವಾಟರಲ್ಲಿ ನೀರು ಬರ್ತಾ ಇರೋದು ಹಿಂಗೆ. ಸೊ ನೋಡಿ ಹೇಗಿದೆ, ನೀರು ತುಂಬ ಬಿಟ್ಟಿದೆ ಫುಲ್ಲು, ನೀರು ಬಿಟ್ಟಿಲ್ವಲ್ಲ ಆ ಕಾರಣಕ್ಕೋಸ್ಕರ ಹೀಗೆ ಮಕ್ಕಳೆಲ್ಲ ಡೇಂಜರು, ಆದ್ರೂ ಆಟ ಆಡ್ತವ್ರೆ. ಫುಲ್ ಕೋಲ್ಡ್ ಐತಲ್ವ ನೀರುವೆ. ಸೊ ನೋಡಿ ಸಮುದ್ರದ ಅಲೆಗಳಂತಿದೆ.
ಸೊ ಸ್ನೇಹಿತರೆ, ಈಗ ನೋಡಿದ್ರಲ್ಲ, ಅದು K R S back water ಅದು. ಸೊ ಆ್ಯಕ್ಚುಲಿ ಈ ಪ್ಲೇಸ್ನ ನಾವು ತುಂಬ ದಿನ ಹುಡುಕ್ತಾ ಇದೆ ಹೆಂಗೆ ಬರೋದು ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ನಾವು ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಸ್ಟ್ರೈಟ್ ಹೋಗ್ಬಿಟ್ಟಿದ್ವು. ಸೊ ಇದು ಕೆ ಆರ್ ಎಸ್ ಮುಂದೆನೇ ಬಂದರೆ ನಿಮಗೆ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಟರ್ನ್ ಆಗುತ್ತೆ, ಒಂಥರ ಕೆರೆ ಥರ ಇದೆ. ಸೊ ಅಲ್ಲಿಂದ ಮೂವ್ ಆದರೆ ನಿಮಗೆ ಕಟ್ಟೆ ಮೇಲೆ ಬಂದು ಕಟ್ಟೆ ಮೇಲಿಂದ ನೋಡ್ಬೋದು. ಈ ರೋಡ್ ತುಂಬ ಚೆನ್ನಾಗಿದೆ, ಇಲ್ಲಿ ಬನ್ನಿ ಆರಾಮಾಗಿ ಬರ್ಬೋದು ಇಲ್ಲಿ. ಸೊ ಆ್ಯಕ್ಚುಲಿ ಇವಾಗ ನಾವೀಗ ಗೋಪಾಲ ಸ್ವಾಮಿ ದೇವಸ್ಥಾನ K R S back water ಇದೆಯಲ್ಲ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಈ ರೂಟಲ್ಲಿ ಬಂದರೆ ನಿಮಗೆ ನೀರ ಹತ್ರ ಇಳಿಬೋದು, ಆರಾಮಾಗಿ ಆಟಾಡ್ಕೊಂಡು ಹೋಗ್ಬೋದು. ಎಷ್ಟೇ ನೀರಿದ್ರೂ ಇಲ್ಲಿ ಇಳಿಬೋದು ಇಲ್ಲಿ. ಸೊ ಹಾಗೆಯೇ ಇಲ್ಲಿ ನೀರು ಕಡಿಮೆ ಆದಾಗಲೂ ತುಂಬ ಚೆನ್ನಾಗಿರುತ್ತೆ, ತುಂಬ ಮರಳು ಥರ ಇರುತ್ತೆ ಇಲ್ಲಿ. ಸೊ
ಸೊ ಇನ್ನೇನು ಹತ್ತತ್ರ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಸೊ ರೋಡ್ ನಾವು ಫಸ್ಟ್ ಟೈಮ್ ಬಂದಾಗ ಚೆನ್ನಾಗಿರ್ಲಿಲ್ಲ, ಎಲ್ಲ ಫುಲ್ ಮಣ್ಣು ರೋಡ್ ಇತ್ತು. ಸೊ ಇವಾಗ ಚೆನ್ನಾಗಿ ಮಾಡಿದ್ದಾರೆ ರೋಡು. ಸೊ ನೋಡಿ ಹಿಂದ್ಗಡೆ ರೋಡ್ ಸೂಪರಾಗಿ ಮಾಡಿದ್ದಾರೆ, ಇವಾಗ ಆರಾಮಾಗಿ ಹೋಗ್ಬೋದು ಗಾಡಿಗಳು. ಸೊ ನಾವು ಬಂದಾಗ ಫುಲ್ ಕಲ್ಲು ರೋಡು, ಹೋಗೋಕೆ ಆಗ್ತಿರ್ಲಿಲ್ಲ, ಎರಡು ಕಿಲೋಮೀಟ್ರ್ ಹೋಗೋಕೆ ಆಗ್ತಿರ್ಲಿಲ್ಲ. ಸೊ ಓಕೆ ಬನ್ನಿ ನೋಡೋಣ. ಒಳ್ಳೆ ಸಮುದ್ರದಲ್ಲಿ ನಿಮಗೆ ಮಲ್ಪೆ ಬೀಚಲ್ಲೆಲ್ಲ ಹೋದರೆ ಸಮುದ್ರದಲ್ಲಿ ಕಾಣೋದು ಆ ಥರ ಕಾಣ್ತಾ ಇದೆ ಇಲ್ಲಿ. ಸೊ ಓಕೆ ನೋಡಿ, ಫೈನಲಿ ಭಾನುವಾರ ಆಗಿರೋದ್ರಿಂದ ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಬನ್ನಿ ದೇವಸ್ಥಾನ ಹತ್ರ ಹೋಗೋಣ. ಸೊ ಆ್ಯಕ್ಚುಲಿ ನಾವೇನು ನೋಡಿ ಹೆಂಗಿದೆ, ಸಖತ್ತಾಗಿದೆ. ಸೊ ಬಿಸಿಲಿಲ್ಲ, ತುಂಬ ಚೆನ್ನಾಗಿದೆ ಮಾತ್ರ ಈ ಸೈಡ್ ಬ್ಯಾಕ್ ವಾಟರ್.
ಅಲ್ಲಿ ನೋಡು ಅಮ್ಮ, ನೀರು.
ಹೆಂಗ್ ಹೋಯ್ತಿದೆ?
ವಾ
ಮಳೆ ಬರಂಗೈತೆ.
ಹ್ಞೂ ಆ ಕಡೆ ಮಳೆ ಬರಂಗೈತೆ. ಸೊ ನೋಡಿ ಸಖತ್ತಾಗಿದೆ ಮಾತ್ರ. ಬಂದಿದ್ದಕ್ಕೂ ಸಾರ್ಥಕ ಆಯಿತು. ನೀರು ಹೆಂಗೆ ಕಾಣ್ತಾ ಇದೆ ಅಂದರೆ ಧುಮುಕ್ ಧುಮುಕ್ತಾ ಇದೆ.
ಅದೆಲ್ಲ ಅದು ಡ್ಯಾಮಲ್ಲಿ ಬಿಡೋದು ಇದಾಗೋರಲ್ಲ.
ಹ್ಞೂ ನೋಡ, ಆ ಗೇಟಲ್ಲಿ ನೀರು ಬಿಡ್ತಾ ಇರೋದು. ಲಾಸ್ಟ್ ಗೇಟ್ ಐತೆ ನೋಡಲ್ಲಿ, ಅಲ್ಲಿ ಅಲ್ಲಿ ನೀರು ಬಿಡ್ತಾ ಇರೋದು.
ಹ್ಮ್ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿದಾರಲ್ಲ ಅದಕ್ಕೆ ಈ ಕಡೆ.
ಹ್ಞೂ ಸೊ ನೋಡಿ ಹೆಂಗೆ ಕುಲುಕ್ತಾ ಇದೆ ನೀರು. ಏನು ಪವನ್ ನೀರಿದೆ ಈ ಥರ ನೋಡಲ್ಲಿ. ಕಲರ್ಗೂ ಅದಕ್ಕೂ ಇಲ್ಲಿ ಕಲರ್ ಇಲ್ಲಿ ಹೇಗಿದೆ ನೋಡಲ್ಲಿ. ಈ ಥರ ವೆದರ್ ಇದೆ ಅಲ್ಲಿ ನೋಡಿ. ಅಲ್ಲಿ ಚಾಮುಂಡಿ ಬೆಟ್ಟ ಮೈಸೂರು ಸಿಟಿ ಒಳಗಡೆ ಒಂಥರ ಲೈಟ್ ಥರ ಕಾಣ್ತಾ ಇದೆ ಸಪ್ರೇಟಾಗಿ. ಸೊ ಎಲ್ಲ ಮೋಡ ಆಗ್ಬಿಟ್ಟಿದೆ ನೋಡಿ.
So okay, K R S back water ಮುಗಿಸ್ಕೊಂಡು ಇವಾಗ ಕೋಡಿಬಾಯಿ ಅಂದ್ಬಿಟ್ಟು ಒಂದು ಕಟ್ಟೆ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಪಾಂಡವಪುರ ರೋಡಿಂದ ಹೋದರೆ ರೈಟ್ ಸೈಡ್ ತೊಗೋಬೋದು. ಸೊ ನೀವು ಕೆ ಆರ್ ಎಸ್ ಇಂದ ಬರ್ತಾನೆ ಅಲ್ಲೇ ನಿಮಗೆ ರೈಟ್ ಸೈಡ್ ಒಂದು ಟರ್ನ್ ಆಗುತ್ತೆ ಮಣ್ಣು ರೋಡು ದೇವಸ್ಥಾನದ ಪಕ್ಕ. ಸೊ ಅಲ್ಲಿಂದ ಹತ್ರ ಆಗುತ್ತೆ ಸ್ನೇಹಿತರೆ ನಿಮಗೆ. ನಾವೀಗ ಹೋಗ್ತಾ ಇದ್ವಿ. ಸೊ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಸೊ ಈ ಪ್ಲೇಸ್ ಮಿಸ್ ಮಾಡ್ಕೋಬೇಡಿ, ಕೆ ಆರ್ ಎಸ್ಸಿಂದ ತುಂಬ ಹತ್ರನೇ ಇದು.
ಸೊ ನೋಡಿ ಇದು ಕೋಡ್ಬೈನ್ ಕಟ್ಟೆ ಅಂದ್ಬಿಟ್ಟು ಸಖತ್ತಾಗಿದೆ. ಇದನ್ನ ನೋಡೋಕ್ಕೆ ಬಂದಿದ್ದು ನಾವು. ಸೊ ನೋಡಿ ಸಖತ್ತಾಗಿದೆ. ನೀರು ಬಂದಾಗ ಇನ್ನೂ ತುಂಬ ಚೆನ್ನಾಗಿರುತ್ತಂತೆ. Wow super, ಸಖತ್ತಾಗಿದೆ ನೀರು ಮಾತ್ರ. ಇಲ್ಲಿಂದ ನೋಡೋಕೆ ಸೂಪರ್ ಆಗಿದೆ ಮಾತ್ರ. ನೀರು ಇಲ್ಲಿ ಯಾವ ರೇಂಜ್ ಹರಿತೈತೆ ನೋಡಿ. ಓಹೋ ಹೋ ನೋಡಿ ಇಲ್ಲಿ ಯಪ್ಪ ಫೋರ್ಸ್ ಬಂಡೆ ಅದು ಎಷ್ಟು ಫೋರ್ಸ್ ಅಲ್ಲಿ ಇರ್ತೈತೆ ನೋಡಿ ನೀರು. ಸೊ ನೋಡಿ ಯಾರು ಸಿಗಾಕೊಂಬಿಟ್ಟಾರು. ಏನು ಇಲ್ಲಿಂದ ಬಿದ್ದ ಹುಡುಗಾಟನ ಅವನೇ ಬಿದ್ದಿದ್ದ?
ಈಗ ಅವನು ಅಲ್ಲಿ ನೋಡಿ ಮುಂದೆ ಬರ್ತದಲ್ಲ, ಅದು ಫಾಸ್ಟಾಗಿ ಹೋಯ್ತದೆ.
ಹೌದು, ಇಲ್ಲಿ ಫೋರ್ಸ್.
ಅಲ್ಲಿ ಹೋಯ್ತು ಇಲ್ಲಿ ನೀರದು
ಹೌದು ಹೌದು,
ಇಲ್ಲಿ ತಳ ಯಾವುದು ಇಲ್ಲ, ಎತ್ಬಿಡ್ತದ ಅದು. ಹೋಗಿ ಹಗ್ಗ ಕಟ್ಬೇಕು ನೋಡಿ. ಎಲ್ಲ ತಳ್ಳೋರ್ ಜೊತೆಲಿದ್ರು ಹಗ್ಗ ಹಾಕಕ್ತದಾರ ಯಾರು.
ಇವಾಗೆಲ್ಲ
ಹಾ ನೋಡಿ ಬಿದ್ದ.
ಹೋಯ್ತು ಹೋಯ್ತು.
ಅವ್ರು ಇಟ್ಕೊಂಡಿರೋದು ಬಿಟ್ಟಿಲ್ಲ ನೋಡಿ ಅವನು.
ಬೇರೆ ಊರವ್ರು ಅನ್ಸುತ್ತೆ ಅವರು.
ಯಾವ
ಅಲ್ಲ, ಇಲ್ಲಿಯವ್ರು ಬಂದು ಇಲ್ಲಿಯವ್ರು ಹಂಗೆ ಮಾಡಲ್ಲ ಪಾಪ, ಬೇರೆಯವ್ರಲ್ಲಿ ಬಂದು ಹಿಂಗೆ ಮಾಡ್ತಾರಲ್ಲ.
ಬಾಗರು ತೊಂದರೆ ಕೊಡ್ತಾರ ನೋಡಿ. ಅದು ಜಾಸ್ತಿ ಬರ್ತದೆ ಹಿಂಗ್ ನೋಡಿ.
ಪ್ಯಾಂಟ್ಗಳು ಬಿಚ್ಚಿ ಬಿಚ್ಚಿ ಗಂಟಾಕು ಕೊಡ್ಬೇಕು.
ಕೊಡಬೇಕು, ಇಲ್ಲ ಯಾರು ಇಟ್ಕೋಬೇಕು. ಒಬ್ಬ ಟಿ ಶರ್ಟ್ ಟಿ ಶರ್ಟ್ ಹೋದ ಹೋದ ಕೊಚ್ಕೊ ಹೋದ.
ಇಲ್ಲ ಇಲ್ಲ, ಈ ಬರ್ತಾ ಬರ್ತಾನೆ.
ಬರ್ತಾನೆ ಬರ್ತಾನೆ, ಇಲ್ಲ ಈಜು ಹೊಡಿತಾನೆ.
ಕಟ್ಕನ್ನಲ್ಲ ಕಷ್ಟ ಅದು, ಏಟ್ ಆಯ್ತು ಅವನಿಗೆ.
ಆಗ ಇಲ್ಲಿ ಬೀಳೈತಿ, ಇಲ್ಲೇ
ಎತ್ತಿ ದಬಾಕ್ತಲ್ಲ.
ಬಾಯಲ್ಲಿ ರಕ್ತ ಬರ್ತೈತೆ ಅವನಿಗೆ.
ನೀರಲ್ಲಿ ತಮಾಷೆ ಮಾಡಕ್ ಹೋಯ್ತಾರೆ.
ಕುಡ್ದು ಬಿಟ್ಟಿರ್ತಾರೆ, ಏನು ಮಾಡ್ತಾರೆ ಹೇಳಿ, ಕುಡ್ದು ಬಿಡ್ತಾರೆ.
ಬಂದ ಬಿಡ್ರಿ, ತಮಾಷೆ ಮಾಡಕ್ ಹೋಗ್ತಾನ.
ಕಟ್ಟೆ ಥರ ಇದು ಅಷ್ಟೇ ನೋಡಿ, ಏನು ಸಖತ್ತಾಗಿರ್ತೈತೆ ಫೋನ್ ಇಲ್ಲಿಂದ ನೋಡಿಲ್ಲಿ ಅಲ್ಲಿ ತನಕನೂ. ನೋಡಿ, ಫ್ರೆಂಡಾಗಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡಿ, ಜನ ಎಲ್ಲ ಬರ್ತಾ ಇದ್ದಾರೆ. ಇಲ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಲ್ಲ ರೀಲ್ಸ್ ನೋಡ್ಕೊಂಡು ಯಾರ್ದೋ ಬಂದ್ಬಿಟ್ಟಿದ್ದಾರೆ. ಸೊ ಪವನ್ ಜಾಯಿಂಗೆ.
Let's go.
So ನೋಡಿ, ಇದೇನೆ ಕೆ ಆರ್ ಎಸ್ ಇಂದ ಮುಂದೆ ಬಂದರೆ ರೋಡ್ ಬರುತ್ತಲ್ಲ, ಸೊ ಇದು ಬ್ಯಾಕ್ ವಾಟರ್ ಇದೆಯಲ್ಲ ಗೋಪಾಲಸ್ವಾಮಿ ದೇವಸ್ಥಾನ, ಅಲ್ಲಿಗೆ ಹೋಗುತ್ತೆ. ಸೊ ನೀವು ಇಲ್ಲೇ ಟರ್ನ್ ಮಾಡ್ಕೊಂಡು ಈ ಮಣ್ಣು ರೋಡಲ್ಲಿ ಬಂದರೆ ನಿಮಗೆ ಸೀದಾ ಹೋದರೆ ಒಂದು ಒಂದು ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ ಇದು ಒಳಗಡೆಗೆ. ಸೊ ಅಲ್ಲೇ ಸಿಗುತ್ತೆ ನಿಮಗೆ ಕೋಡಿ ಬಾಯಿ ಕಟ್ಟೆ ಅಂದ್ಬಿಟ್ಟು. ಸೊ ಗೂಗಲ್ ಮ್ಯಾಪ್ ನೋಡಿರಿ ಬರುತ್ತೆ. ಸೊ ಹಾಗೇ ನೋಡಿ, ಇಲ್ಲಿ ದೇವಸ್ಥಾನ ಕಾಣ್ತಿದೆಯಲ್ಲ, ಇಲ್ಲೇ ಇರೋದು. ಸೊ ಹಾಗೇ ಇದು ಹತ್ರ ಆಗುತ್ತೆ ನಿಮ್ಗೆ, ಈ ಪ್ಲೇಸ್ ಹತ್ರ ಆಗುತ್ತೆ ನಿಮಗೆ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗ್ಗೆ ಬಲಮುರಿ ಮತ್ತು ಯಾವುದು ಪವನ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, K R S back water ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ ಈಗ. ಸೊ ಇಲ್ಲಿ ಕೆ ಆರ್ ಎಸ್ ಮುಂದೆನೇ ಅದೇ ಟರ್ನಿಂಗ್ ಇದೆಯಲ್ಲ, ಅಲ್ಲೇ ನಿಂತ್ಕೊಂಡಿದ್ವಿ. ಸೊ ಫಿಶ್ ತಿನ್ನೋಣ ಅನಿಸ್ತಿತ್ತು ನೋಡ್ತಾ ಇದ್ದಂಗೆ. ಸೊ ಅದಕ್ಕೆ ಒಂದು ಫಿಶ್ ತಿನ್ಕೊಂಡು ಹೋಗೋಣ ಅಂತ. ಫೋನ್ ಹೇಗಿತ್ತು ಟ್ರಿಪ್ಪು? ಅಲೆಗಳು ಅಲೆಗಳೇ ಸಕ್ಕತ್ತಾಗಿತ್ತಲ್ವ? ಇದು ಏನಂದರೆ ಅಲ್ಲಿ ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಆ ನೀರಿನ ಫೋರ್ಸು ಅದು ನೋಡೋಕ್ಕೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಸೊ ಒಂದ್ಸಲ ವಿಸಿಟ್ ಮಾಡಿ. ಈ ಮಳೆ ಟೈಮಲ್ಲಿ ಈಗ ನೀರು ಬಿಟ್ಬಿಡ್ತಾರೆ, ನೀರು ಬಿಟ್ಟಾದ್ಮೇಲೆ ಅಷ್ಟು ನೀರು ಇರುತ್ತೆ ಏನೋ ಗೊತ್ತಿಲ್ಲ. ಈ ಟೈಮಲ್ಲಿ ಮಾತ್ರ ಸಖತ್ ವೇವ್ಸ್ ಹೆಂಗಿತ್ತು ಅಂದರೆ ಸಿಕ್ಕಾಪಟ್ಟೆ ವೇವ್ಸು ಮಾತ್ರ, ಒಳ್ಳೆ ಸಮುದ್ರ ನೋಡ್ದಂಗೆ ಇತ್ತು. ಸೊ ನಮಗೂ ಗೊತ್ತಿರಲಿಲ್ಲ ಹೊಸ ರೋಡ್ಗಳು. ಸೊ ನಾವು ನೋಡಿ ನಮ್ಮ ಸುತ್ತಮುತ್ತ ಮೈಸೂರು ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನೇ ಸರಿಯಾಗಿ ನೋಡಿಲ್ಲ ನಾವು. ಏನು ಪವನ್, ಎಲ್ಲೆಲ್ಲ ಸುಮ್ಮನೆ ಅಲ್ಲಿ ಇಲ್ಲಿ ತಿರುಗ್ತಾ ಇರ್ತೀವಿ. ಸೊ ಇವತ್ತು ತುಂಬ ಖುಷಿ ಆಯ್ತು ಮಾತ್ರ ನೋಡಿದ್ದು. ಸೊ ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಎಲ್ಲರಿಗೂ. ಬಾಯ್ ಬಾಯ್, ಟೇಕ್ ಕೇರ್. ಈಗ ಫಿಶ್ ಬರುತ್ತೆ, ಫಿಶ್ ತಿನ್ಕೊಂಡು ಹೋಗೋಣ.